ನಮಸ್ಕಾರ. ಈ ಜ್ಯೋತಿಷ್ಯದ ವಿಚಾರವಾಗಿ ಸಾಕಷ್ಟು ಜನರ ಒಂದು ಅಭಿಪ್ರಾಯ ಇತ್ತೀಚಿನ ಒಂದು ದಿನಗಳಲ್ಲಿ ನೋಡ್ತಾ ಇರ್ತೀವಿ. ಜ್ಯೋತಿಷ್ಯ ಅಂದರೆ ಒಂದು ಮೂಢನಂಬಿಕೆ ಅಥವಾ ಕೆಲವರು ಬೇಕು ಅಂತ ಹೇಳಿ ಮಾಡಿಸಿದ ಹಾಗೆ ಇದೆ ಅಂತೇಳಿ ಕೆಲವರ ಒಂದು ವಾದ, ಮೊಂಡುತನ ಅಂತಲೇ ಹೇಳ್ಬೋದು. ಕಾರಣ, ಜ್ಯೋತಿಷ್ಯ ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ ಒಂದು ವಿದ್ಯೆ ಅಲ್ಲ. ಮೊದಲಿಗೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೆಲವು ಋಷಿಮುನಿಗಳ ಒಂದು ಅಗಾಧವಾದ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಅದರಲ್ಲಿ ಕೆಲವರು ವರಾಹ ಮಿಹಿರಾಚಾರ್ಯ ಅಂತಕ್ಕಂಥವ್ರು, ಜೈಮಿನಿ ಮಹಾಚಾರ್ಯರು, ಹೀಗೆ ಹಲವಾರು ಋಷಿಗಳ ಒಂದು ಸತತ ಪ್ರಯತ್ನದಿಂದ ಈ ಒಂದು ಜ್ಯೋತಿಷ್ಯ ಅಂತಕ್ಕಂಥದ್ದು ನಮಗೆ ಇವತ್ತಿನ ಒಂದು ದಿವಸದಲ್ಲಿ ಸಿಗ್ತಾ ಇದೆ. ಜ್ಯೋತಿಷ್ಯ ಅಂದರೆ ಏನು ಅಂದರೆ ಪ್ರೆಸೆಂಟು, ಪಾಸ್ಟು, ಫ್ಯೂಚರ್. ನಮಗೆ ಬೇಕಾಗಿರ್ತಕ್ಕಂಥ ಒಂದು ಸಮಸ್ಯೆ ಬಂದಾಗ, ನಮ್ಮ ಹಿಂದಿನ ಒಂದು ಜನ್ಮ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಗ ಯಾವ ರೀತಿ ಅದರಿಂದ ಆಚೆ ಬರ್ತಕ್ಕಂಥದ್ದು, ಮತ್ತು ಇವತ್ತು ಫ್ಯೂಚರು ಮುಂದೆ ಆಗ್ತಕ್ಕಂಥದ್ದು, ಪ್ರೆಸೆಂಟು ಇವತ್ತೇನಾಗ್ತಾ ಇದೆ, ಕೆಟ್ಟದಾಗ್ಬೋದು ಅಥವಾ ಒಳ್ಳೇದಾಗ್ಬೋದು, ಈ ಒಂದು ವಿಚಾರ ಅಲ್ಲ. ಫ್ಯೂಚರು ಏನು ಒಳಾಗತ್ತೆ, ಒಳ್ಳೆಯ ಫಲ ಸಿಗುತ್ತಾ ಅಂತಕ್ಕಂಥದ್ದನ್ನು ಸಂಪೂರ್ಣ ಒಂದು ಮಾಹಿತಿ ಬೇಕು ಅಂದಾಗ ನಮಗೆ ಈ ಜ್ಯೋತಿಷ್ಯದ ಆಧಾರದಲ್ಲಿ ಮಾತ್ರ ಸಿಗುತ್ತೆ. ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಗ್ರಹಗಳ ಅಧ್ಯಯನ, ನಕ್ಷತ್ರಗಳ ಒಂದು ಅಧ್ಯಯನ, ಹಾಗೆ ದಶಾಭುಕ್ತಿಗಳ ಒಂದು ಅಧ್ಯಯನ ಮಾಡಿ ಆ ಗ್ರಹಗಳ ಒಂದು ಸ್ಥಿತಿ ಉಚ್ಚ ರಾಶಿಯಲ್ಲಿದೆಯಾ ಅಥವಾ ನೀಚ ರಾಶಿಯಲ್ಲಿದೆಯಾ ಅಥವಾ ತ್ರಿಕೋಣ ಕೇಂದ್ರ ಸ್ಥಾನಗಳಲ್ಲಿ ಇದೆಯಾ ಅಂತನ್ನು ತಿಳಿದುಕೊಂಡು ಆ ವ್ಯಕ್ತಿಯ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ, ವಿಶೇಷವಾಗಿ ಒಂದು ಮದುವೆಗೆ ಆಗಬಹುದು ಅಥವಾ ಒಂದು ಸಂತಾನಕ್ಕೆ ಆಗಬಹುದು ಅಥವಾ ಒಂದು ಉದ್ಯೋಗ ಅಥವಾ ಆರೋಗ್ಯದ ವಿಚಾರ ಬಂದಾಗ ನಾವು ಸಾಮಾನ್ಯವಾಗಿ ನೋಡ್ತಕ್ಕಂಥದ್ದು ಜ್ಯೋತಿಷ್ಯ ಅಂತೇಳಿ ಹೇಳ್ತೀವಿ. ಜ್ಯೋತಿಷ್ಯ ಅಂದರೆ ಒಂದು ಕನ್ನಡಿ ಅಂತಲೇ ಹೇಳ್ಬೋದು. ಅಂದರೆ ಬೆಳಕು. ನಮಗೆ ಕನ್ನಡಿಯಲ್ಲಿ ನಾವೇನು ಮಾಡ್ತೇವೆ, ನಮಗೆ ಬೇಕಾಗಿರ್ತಕ್ಕಂಥ ನಮ್ಮ ಪ್ರತಿಬಿಂಬವನ್ನು ನೋಡ್ಕೊಳ್ತೀವಿ. ಅಂದರೆ ಅಲಂಕಾರ ಯಾವ ರೀತಿ ಇದೆ, ಹೆಚ್ಚಾಗಿದೆಯಾ ಕಮ್ಮಿ ಇದೆಯಾ ಅನ್ನೋ ಒಂದು ಭಾವನೆಯಿಂದ ಕನ್ನಡಿಯನ್ನು ನೋಡ್ಕೊಳ್ತೀವಿ. ಹೆಚ್ಚಾಗಿದ್ದರೆ ಅದನ್ನು ಕಮ್ಮಿ ಮಾಡ್ಕೊಳ್ತೀವಿ, ಕಮ್ಮಿ ಇದ್ದರೆ ಹೆಚ್ಚಾಗಿ ಮಾಡ್ಕೊಳ್ತಕ್ಕಂಥ ಒಂದು ಪ್ರತಿಬಿಂಬ ಅಂದರೆ ಕನ್ನಡಿಯನ್ನು ನೋಡಿ ನಾವು ತಿಳ್ಕೊಳ್ತೀವಿ. ಅದೇ ರೀತಿಯಾಗಿ ಜ್ಯೋತಿಷ್ಯ ಅಂತಕ್ಕಂಥದ್ದು ಹಾಗೆ ನಮ್ಮ ಜಾತಕಗಳ ಒಂದು ಪರಿಶೀಲನೆಯನ್ನು ಮಾಡಿದಾಗ ಒಳ್ಳೆಯ ಫಲ ನಡೀತಾ ಇದೆ ಅಂದಾಗ ಅದರಿಂದ ನಮಗೆ ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಸಿಗುತ್ತೆ. ಅಥವಾ ಗ್ರಹಗಳ ಪ್ರಕಾರ ಕೆಟ್ಟ ಫಲ ನಡೀತಾ ಇದ್ದ ಅಂದಾಗ ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಂಡಾಗ ಅದರಿಂದ ನಮ್ಗೆ ಆಗಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ಫಲ ಸಿಗುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನು ತಿಳಿದುಕೊಂಡು ಈ ಜ್ಯೋತಿಷ್ಯದ ಆಧಾರದಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಈಗ ಒಂದು 3 ದಿನಗಳಿಂದ ನಾವು ಈ ಬಿಹಾರದ ಒಂದು ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದ್ದೀವಿ.
NDA ಮೈತ್ರಿಕೂಟ ಅಂತಕ್ಕಂಥ ನರೇಂದ್ರ ಮೋದಿಯವರ ಮತ್ತು ನಿತೀಶ್ ಕುಮಾರ್ ಅವರ ಒಂದು ಪಾರ್ಟಿ ಏನಿದೆ, BJP ಮತ್ತು JDU, ಈ ಒಂದು NDA ಮೈತ್ರಿಕೂಟ ಅಂತ ಏನು ಹೇಳ್ತೀವಿ, ಅದು 140ರಿಂದ 145 ಸ್ಥಾನಗಳನ್ನು ಖಚಿತವಾಗಿ ಗೆಲ್ಲುತ್ತೆ. ಮತ್ತು ನಿತೀಶ್ ಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಆ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದ್ದೇವೆ. ಅಂದರೆ ಜ್ಯೋತಿಷ್ಯದ ಆಧಾರದಲ್ಲಿ ನಾವು ಆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಬಹುಶಃ 203, 204 ಸ್ಥಾನಗಳನ್ನು ಪ್ರಚಂಡ ಬಹುಮತದೊಂದಿಗೆ NDA ಮೈತ್ರಿಕೂಟ ಅಂತಕ್ಕಂಥದ್ದು ವಿಜಯವನ್ನು ಸಾಧಿಸಿ, ಅದು ನಿನ್ನೆ ದಿನ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾವ ರೀತಿ ನಮಗೆ ಈ ಒಂದು ವಿಚಾರಗಳು ಸಿಗುತ್ತೆ ಅಂತಕ್ಕಂಥದ್ದು ನಾವು ನೋಡಿದಾಗ, ವಸ್ತುತಃ ಅವರ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ಅವರಿಗೆ ನಡೀತಾ ಇರ್ತಕ್ಕಂಥ ಗ್ರಹ ದಶೆಗಳು ಅದರ ಮೇಲೆ ಡಿಪೆಂಡ್ ಆಗಿ ಈ ಒಂದು ವಿಜಯ ಆಗ್ಬೋದು ಅಥವಾ ಅಪಜಯ ಅಂತಕ್ಕಂಥದ್ದು ಸಿಗುತ್ತೆ. ಈ ಒಂದು ವಿಚಾರದಲ್ಲಿ ಜ್ಯೋತಿಷ್ಯ ಅಂತಕ್ಕಂಥದ್ದನ್ನು ಎಷ್ಟರ ಮಟ್ಟಕ್ಕೆ ನಾವು ನಂಬಬಹುದು ಅನ್ನೋದು ಕೆಲವು ಸೂಕ್ಷ್ಮ ವಿಚಾರಗಳೊಂದಿಗೆ ನಾವು ತಿಳ್ಕೊಂಡಾಗ 100ಕ್ಕೆ 100ರಷ್ಟು ಖಚಿತವಾಗಿ ಒಳ್ಳೆಯ ಫಲ ಸಿಗುತ್ತೆ ಅಂತಕ್ಕಂಥದ್ದನ್ನು ಜ್ಯೋತಿಷ್ಯದಲ್ಲಿ ನಾವು ಕಾಣ್ಬೋದಾಗಿದೆ. ಹಾಗಾಗಿ ನಾವು ಹೇಳಿರ್ತಕ್ಕಂಥ ಈ ಒಂದು ಚುನಾವಣೆಯ ವಿಚಾರವನ್ನು ಅಧ್ಯಯನವನ್ನು ನೋಡಿ ಮಾಡಿದಾಗ ನಾವು ಹೇಳಿರ್ತಕ್ಕಂಥದ್ದು 145, 150 ಸ್ಥಾನ ಬರುತ್ತೆ ಅಂತ ಹೇಳಿದ್ವಿ. ಆದರೆ ಇನ್ನು ಮುಂದಕ್ಕೆ ಹೋಗಿ 200 ಸ್ಥಾನಗಳನ್ನು ಗೆದ್ದು ಪ್ರಚಂಡ ವಿಜಯವನ್ನು ಸಾಧಿಸ್ತಿರ್ತಕ್ಕಂಥ NDA ಮೈತ್ರಿಕೂಟಕ್ಕೆ ವಿಶೇಷವಾಗಿ ಆ ಒಂದು ನಿತೀಶ್ ಕುಮಾರ್ ಅಂತ ಹೇಳ್ತೀವಿ, ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಯೋಗ ಮತ್ತೊಮ್ಮೆ ಸಿಗುತ್ತೆ ಅಂತೇಳಿ ಹೇಳ್ತೀವಿ. ಅದೇ ರೀತಿಯಲ್ಲಿ ಜ್ಯೋತಿಷದ ಆಧಾರದ ಮೇಲೆ ಆ ಒಂದು ಯೋಗ ಅಂತಕ್ಕಂಥದ್ದು ಮತ್ತೆ ಮರುಕಳಿಸಿದೆ. ಹೇಗೆ ಇವೆಲ್ಲ ಸಾಧ್ಯ ಅಂತ ನಾವು ನೋಡಿದಾಗ ಕೇವಲ ಒಂದು ಜ್ಯೋತಿಷದ ವಿಚಾರದಲ್ಲೇ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕೆಲವರ ಒಂದು ಅಭಿಪ್ರಾಯದಂತೆ ಜ್ಯೋತಿಷ್ಯ ಅಂತಕ್ಕಂಥದ್ದು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ಒಂದು ವಿದ್ಯೆ. ನಮಗೆ ಕೆಟ್ಟದ್ದಾಗಲಿ ಒಳ್ಳೆಯದಾಗಲಿ ತಿಳ್ಕೋಬೇಕು ಅಂದಾಗ ಆ ಮನುಷ್ಯನ ಒಂದು ವಿಚಾರ ಜಾತಕದಲ್ಲಿ ಸಿಗುತ್ತೆ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅದನ್ನು ನೋಡ್ಕೋಬೇಕು ಅಂದಾಗ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ನಮಗೆ ಏಕೈಕವಾಗಿರ್ತಕ್ಕಂಥ ಒಂದು ಮಾರ್ಗ. ಅದಕ್ಕಾಗಿ ಏನೇ ಸಮಸ್ಯೆಗಳಿರಲಿ ನಾವು ಒಮ್ಮೆ ಒಳ್ಳೆಯ ಅಧ್ಯಯನ ಮಾಡಿರ್ತಕ್ಕಂಥ ಜ್ಯೋತಿಷ್ಯರನ್ನು ಕಾಣ್ಕೋಬೇಕಾಗತ್ತೆ. ಆ ಜಾತಕವನ್ನು ಪರಿಶೀಲನೆ ಮಾಡಿದಾಗ ನಮಗಿರ್ತಕ್ಕಂಥ ಸಮಸ್ಯೆಗಳಿಗೆ ಒಂದು ಮುಕ್ತಿ ಅಂದರೆ ಒಂದು ಮಾರ್ಗ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಆ ಮಾರ್ಗ ನಮಗೆ ಸಿಕ್ಕಿದಾಗ ಅದರಿಂದ ಆಚೆ ಬರೋದಕ್ಕೊಂದು ದಾರಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮತ್ತೊಮ್ಮೆ ಜ್ಯೋತಿಷ್ಯ ಅಂತಕ್ಕಂಥದ್ದು ಇವತ್ತಿನ ಒಂದು ದಿನದ ವಸ್ತು ಅಲ್ಲ ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಋಷಿ ಮುನಿಗಳಿಂದ ಬಂದಿರತಕ್ಕಂಥ ಒಂದು ವಿದ್ಯೆ, ಅದರಿಂದ ನಮಗೆ ಜನರಿಗೆ ಬೇಕಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಲ್ಲಿ ಅದರಿಂದ ನಾವು ಒಂದು ಮಾರ್ಗ, ಏನೇ ಸಮಸ್ಯೆಗಳಿದ್ದರೂ ಒಂದು ಮಾರ್ಗ ಅಂತಕ್ಕಂಥದ್ದು ನಮಗೆ ಪ್ರೆಸೆಂಟು, ಪಾಸ್ಟು, ಫ್ಯೂಚರ್ ಈ ಮೂರನ್ನು ನಮಗೆ ತಿಳ್ಕೋಬೇಕು ಅಂದರೆ ಏಕೈಕ ಮಾರ್ಗ ಅಂದರೆ ಜ್ಯೋತಿಷ್ಯ. ಅದರ ಮುಖಾಂತರನೇ ನಾವು ತಿಳ್ಕೊಬೇಕಾಗತ್ತೆ. ಅದಕ್ಕೆ ಒಮ್ಮೆ ನಿಮ್ಮ ಜಾತಕಗಳನ್ನು ಪರಿಶೀಲನೆಯನ್ನು ಮಾಡಿಸಿ ಯಾವುದೇ ರೀತಿಯ ಒಂದು ತೊಂದರೆಗಳಿದ್ದಲ್ಲಿ ಅದಕ್ಕೆ ತಕ್ಕ ಪರಿಹಾರವನ್ನು ಜ್ಯೋತಿಷ್ಯದಲ್ಲಿ ಹೇಳಿದ್ದಾರೆ. ಶಾಂತಿ ಕರ್ಮಗಳು ಮತ್ತು ಜಪ ಹೋಮಗಳನ್ನು ಹೇಳಿದ್ದಾರೆ. ಅದನ್ನು ಮಾಡಿಸಿಕೊಂಡಾಗ ಅದರಿಂದ ಆಗ್ತಕ್ಕಂಥ ಒಂದು ಫಲ, ಆ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ನಿಮಗೆ ಸಿಗೋದಕ್ಕೆ ಅವಕಾಶಗಳು ಮತ್ತೊಮ್ಮೆ ಜಾಸ್ತಿ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಹೀಗೆ ನಾವು ಹೇಳಿರ್ತಕ್ಕಂಥ ಜ್ಯೋತಿಷ್ಯದ ವಿಚಾರದಲ್ಲಿ ಚುನಾವಣೆಯ ಬಿಹಾರದ ವಿಚಾರ ಸತ್ಯವಾಗಿದೆ ಭವಿಷ್ಯ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಜ್ಯೋತಿಷ್ ಶಾಸ್ತ್ರ ಅಂತಕ್ಕಂಥದ್ದು ನಂಬಬಹುದು ಮತ್ತು ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಋಷಿಮುನಿಗಳ ಒಂದು ಆಶೀರ್ವಾದ, ಭಗವಂತನ ಅನುಗ್ರಹ ಇದೆ ಅಂತೇಳಿ ಹೇಳ್ಬೋದು. ಮತ್ತೊಮ್ಮೆ ಈ ಜ್ಯೋತಿಷ್ಯದ ವಿಚಾರವನ್ನು ಯದ್ಭಾವಂ ತದ್ಭವತಿ ಅಂತೇಳಿ ಹೇಳ್ಬೋದು. ಅವರವರ ಭಾವಕ್ಕೆ ತಕ್ಕಂತೆ ಅವರು ವಿಚಾರಗಳನ್ನು ಹೇಳ್ತಾರೆ. ಅದಕ್ಕೆ ಅವರವರ ಭಾವನೆಗಳ ಅರ್ಥವನ್ನು ಮಾಡಿಕೊಂಡು ನಂಬತಕ್ಕಂಥವರ ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ, ನಂಬದವರ ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಯಾರು ಏನೇ ಹೇಳಿದರೂ ಭಗವಂತನ ಒಂದು ಮೂಲಕ, ಋಷಿ ಮುನಿಗಳ ಮೂಲಕ ಬಂದಿರತಕ್ಕಂಥ ಒಂದು ಜ್ಯೋತಿಷ್ ಶಾಸ್ತ್ರ ಅಂತಕ್ಕಂಥದ್ದು ನಂಬಬೇಕು ಅಂತೇಳಿ ಈ ಒಂದು ನಮ್ಮ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಇರ್ತಕ್ಕಂಥ ಏಕೈಕ ಒಂದು ಶಾಸ್ತ್ರ ಅಂದರೆ ಜ್ಯೋತಿಷ್ಯ. ಬಿಹಾರದ ವಿಚಾರದಲ್ಲಿ ಹೇಳಿರ್ತಕ್ಕಂಥ ವಿಚಾರ ಸತ್ಯವಾಗಿದೆ ಅಂತೇಳಿ ಗಮನವನ್ನು ಕೊಡ್ಬೋದು. ಹಾಗಾಗಿ ಒಮ್ಮೆ ನಿಮ್ಮ ಜಾತಕಗಳನ್ನು ಪರಿಶೀಲನೆಯನ್ನು ಮಾಡಿ, ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ತಕ್ಕ ಪರಿಹಾರಗಳನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ಈ ಬಿಹಾರದ ವಿಚಾರವನ್ನು ಜ್ಯೋತಿಷ್ಯದ ಆಧಾರದಲ್ಲಿ ಹೇಳಿರ್ತಕ್ಕಂಥ ರೀತಿಯಲ್ಲಿ ಅಭೂತಪೂರ್ವ ವಿಜಯ ಸಿಕ್ಕಿದೆ ಅಂತೇಳಿ ಮತ್ತೊಮ್ಮೆ ಹೇಳುತ್ತಾ ಎಲ್ಲರಿಗೂ ವಂದನೆಗಳನ್ನು ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.